Electronic city police station ವ್ಯಾಪ್ತಿಯಲ್ಲಿ ಅಂದಾಜು two point one five crores ವ್ಯಾಲ್ಯೂದು drugs ಸಿಕ್ಕಿದೆ. ಇದರಲ್ಲಿ M D M A crystal ಮತ್ತು ಕೋಕೀನ್ ಕೋಕೀನ್ ಸೇರಿ four ninety grams M D M D M A ಮತ್ತು forty three grams of cocaine ಸಿಕ್ಕಿದೆ. ಒಬ್ಬ ಫಾರಿನ್ ನ್ಯಾಷನಲ್ ಇದರಲ್ಲಿ ಸಿಕ್ಕಿದ್ದಾನೆ. ಇದು ಮತ್ತೆ ನಮಗೆ ಒಂದು ಸೀರಿಯಸ್ ಇದು ಇಶ್ಯೂ ಆಗ್ತಾ ಇದೆ. ಯಾಕೆಂದರೆ ಕೆಲವು ವಿಷಯದಲ್ಲಿ ನಾವು ಸೋರ್ಸ್ ಹುಡುಕ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೂಡ ನಾವು ನಮ್ಮ ಡ್ರಗ್ಸ್ ಒಂದು ದೊಡ್ಡ ಜಾಲ ಸಿಕ್ಕಿತು. ಕೆಲವು ಲಿಂಕ್ಸ್ ಬರ್ತಾ ಇದೆ. ಪ್ರತಿ ವಾರ ಈ ಥರ ಸಮಸ್ಯೆ ಬರ್ತಾ ಇದೆ. ಅದಕ್ಕೆ ಸೀರಿಯಸ್ ಆಗಿ ನಮ್ಮ ಜಾಯಿಂಟ್ ಕಮಿಷನರ್ಸ್ಗೆ ಹೇಳಿದ್ದೀನಿ, ಡೀಟೇಲ್ ಆಗಿ ಎಲ್ಲಿಂದ ಸೋರ್ಸ್ ಇದು ಬರ್ತಾ ಇದೆ ಅದು ಕಂಡುಹಿಡಿಬೇಕು. ಮತ್ತು ಇದು ಒಂದು ಬ್ಯಾಂಗ್ಳೂರು ಸಿಟಿಯಲ್ಲಿ ಯಾವುದು ಈ ಥರ ಮುಂದೆ ಆಗಬಾರ್ದು ಅಂತ ನೋಡ್ಕೊಳ್ಳಿಕ್ಕೆ ಹೇಳಿದ್ದೀನಿ. ನೆಕ್ಸ್ಟ್ ಬನ್ನಿ ಎಲೆಕ್ಟ್ರಾನಿಕ್ ಸಿಟಿ. ಯಾಕೆ ಹ್ಞೂ told not switch off ಮಾಡಿ. Okay, thank you. ಇನ್ನೊಂದು ಕೇಸಲ್ಲಿ ಹುಲಿಮಾವು ಸ್ಟೇಷನ್, ಹುಲಿಮಾವು ಸ್ಟೇಷನ್ದು ಒಬ್ಬ ಆರೋಪಿ four eighty five grams of gold, ಅಂದಾಜು ಫಿಫ್ಟಿ ತ್ರೀ ಲ್ಯಾಕ್ಸ್ ಇದೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕಾದ್ರೆ ಇವರು ಬೇರೆ ಬೇರೆ ಮನೆಗೆ ಹೋಗಿ ನಾವು ನಿಧಿ ಅಥವಾ ಪೂಜೆ ಇದರಲ್ಲಿ ನೆಪದಲ್ಲಿ ಅವ್ರದ್ದು ಗೋಲ್ಡ್ ಆರ್ನಮೆಂಟ್ಸ್ ಸಂಗ್ರಹಿಸಿ ಆ ಮನೆಯಲ್ಲಿ ಪೂಜೆ ಮಾಡಿ, ಆ ಪೂಜೆ ಮಾಡುವಾಗನೇ ಅದರಲ್ಲಿ ಬೇರೆ ಬೇರೆ ಅರಿಶಿನ ಪೌಡರ್ ಹಾಕಿ ಅಥವಾ ಬೇರೆ ಪೂಜೆ ಗೀಜೆ ಮಾಡಿ ಮಾಡೋ ನೆಪದಲ್ಲಿ ಅವ್ರಿಗೆ ಹೊರಗೆ ಕಳಿಸಿ ಆ ಗೋಲ್ಡ್ ಚೇಂಜ್ ಚೇಂಜ್ ಮಾಡಿ ಅದರಲ್ಲಿ ಕಲ್ಲಿಟ್ಟು ಅವರು ಇದು ಮಾಡ್ತಾಯಿದ್ರು. ಇದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇರಲಿಲ್ಲ, ಆದರೆ ಬೇರೆ ಬೇರೆ ಕಡೆ ಹೋದಾಗ ಫಾರ್ಟಿ ಏಯ್ಟ್ ಡೇಸ್ ಆದಮೇಲೆ ನೀವು ಇದು ತೆಗಿಬೇಕು, ಇಲ್ಲಾಂದರೆ ನಿಮಗೆ ಶಾಪ ಬರ್ತದೆ ಅಂತ ಏನೇನೋ ಹೇಳಿ ಈ ಥರ ಮಾಡಿದ್ದಾರೆ. ಮತ್ತು ಇಲ್ಲ ಅಫೆನ್ಸ್ ಆದಮೇಲೆ ಅವ್ರು ಬೇರೆ ರಾಜ್ಯಕ್ಕೆ ಹೋಗಿಬಿಡ್ತಿದ್ರು. ಸೊ ಇದು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ವರೆಗೆ ಇಲ್ಲ ಸಾಕಷ್ಟು ಕೇಸಸ್ ರಿಪೋರ್ಟ್ ಆಗಿದೆ. ಆ್ಯಸ್ ಆಫ್ ನಾವು ನಾಲ್ಕು ಕೇಸ್, ಎರಡು ಹುಲಿಮಾವಲಿ, ಒಂದು ಭದ್ರಾವತಿ ಪೊಲೀಸ್ ಸ್ಟೇಷನ್, ಇನ್ನೊಂದು ಬೆಳ್ಳಾರಿ ಡಿಸ್ ಜಿಲ್ಲೆಯಲ್ಲಿ ಟೋಟಲ್ ನಾಲ್ಕು ಕೇಸ್ ಪತ್ತೆಯಾಗಿದೆ. ಇನ್ನೂ ಹಲ್ ಇನ್ನೂ ಎಕ್ಸ್ಟ್ರಾ ಕೇಸಸ್ ಇದೆ. ಇದರಲ್ಲಿ ಇವರು ಹಳೆ ಅಫೆಂಡರ್, ಇವ್ರ ಮೇಲೆ ಕೆಲವು ಕೇಸಸ್ ಆಲ್ರೆಡಿ ಏಳು ಕೇಸ್ ರಿಜಿಸ್ಟರ್ ಆಗಿದೆ ಇಲ್ಲಿವರೆಗೆ.
ಟೋಟಲ್ ಏಳು ಕೇಸಸ್ ಇವ್ರ ಬಗ್ಗೆ. ಇದು ಮೈಕ್ ಕೊಡ್ಬಿಡು. ಹಲೋ, ಟೋಟಲ್ ಏಳು ಕೇಸಸ್ ಇವ್ರ ಮೇಲೆ ಇದೆ. ಆಮೇಲೆ ಇನ್ನು ನಮ್ಮ ಆಂಧ್ರ ನೇಬರಿಂಗ್ ಸ್ಟೇಟ್ಸಲ್ಲಿ ಕೂಡ ಇವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಆಗಿದೆ. ಇದರಲ್ಲಿ ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂದರೆ ಇವರು ಅವ್ರು ಆ ಮನೆಯಲ್ಲಿ ಎಷ್ಟು ಗೋಲ್ಡ್ ಇತ್ತು ಎಲ್ಲ ಗೋಲ್ಡ್ ತೊಗೊಂಡು ಬನ್ನಿ, ಆಮೇಲೆ ಪೂಜೆ ಮಾಡಲಿಕ್ಕೆ ಆಗ್ತದೆ. ಸಪೋಸ್ ಅವ್ರಿಗೆ ಅವ್ರ ಲೆಕ್ಕ ಪ್ರಕಾರ ಕಡಿಮೆ ಗೋಲ್ಡ್ ಇದ್ದರೆ ನೀವು ಅಕ್ಕಪಕ್ಕ ಮನೆಯಿಂದ ಕೂಡ ತೊಗೊಂಡು ಇಲ್ಲೇ ಇಟ್ಕೊಳ್ಳಿ, ಆಮೇಲೆ ಬೇಕಾದ ವಾಪಸ್ ಕೊಡಿ ಅಂತ ಆ ಥರ ಮಾಡಿದ್ದಾರೆ ಅವರು. ಸೊ ಆ ನಿಟ್ಟಿನಲ್ಲಿ ಅವರು ಮೋಸ ಮಾಡಿ ಈ ಥರ ಬೇರೆ ರಾಜ್ಯದಲ್ಲಿ ಇರ್ತಿದ್ರು. ನಮ್ಮ ಒಬ್ಬ ಅದರಲ್ಲಿ ಯಾವುದೋ ಇನ್ಫಾರ್ಮೇಷನ್ ಆಧಾರ ಮೇಲೆ ನಮ್ಮವರು ಹೋಗಿ ನಾಗ್ಪುರಿಂದ ಹಿಡಿದು ಅವ್ರಿಗೆ ಬಂದಿದ್ದಾರೆ. ನಮ್ಮ ಟೀಮ್ ಅವ್ರು ಬರಲಿ.
ಅವ್ರು ಎಲ್ಲೇ ಸರ್?
Kolar.
Kolar.
Okay, thank you. ಇನ್ನೊಂದು ಕೇಸಲ್ಲಿ ಕುಂಬಲ್ಗೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದು ನಾವು ಮೊನ್ನೆನೇ ಒಂದು ಮೀಟಿಂಗ್ ಮಾಡಿದ್ದೀನಿ ಪಟಾಕಿ ಬಗ್ಗೆ, ಲೈಸೆನ್ಸಿಂಗ್ ಮತ್ತು ಯಾವ ರೀತಿ ಸ್ಟೋರೇಜ್ ಇರಬೇಕು ಪ್ರತಿಯೊಂದು ಬೇರೆ ಬೇರೆ ಇಲಾಖೆಯವರು ಬಂದು ಅವರು ಹೇಳಿ ಹೋಗಿದ್ರು. ಆದರೆ ಇದು ಒಂದು ಕೇಸ್ ಸಿಕ್ಕಿದೆ ಈಗ ಸದ್ಯಕ್ಕೆ. ಇನ್ನೂ ನಮ್ಮ ಎಲ್ಲ ಪೊಲೀಸ್ ಅವ್ರಿಗೆ ಹೇಳಿದ್ದೀನಿ, ಅಂದಾಜು ಹತ್ತು ಲಕ್ಷದ ಪಟಾಕಿ ಇದು ಅವ್ರ ಮನೆಯಲ್ಲಿ ಸ್ಟೋರ್ ಮಾಡ್ಕೊಂಡಿದ್ರು. ಸೊ ಇದು ಭಾಳ ಒಂದು ಸೀರಿಯಸ್ ಇಶ್ಯೂ ಇದೆ. ಈ ಹಬ್ಬ ಬರ್ತಾ ಇದೆ, ಎಲ್ಲಿ ಇಟ್ಕೊಳ್ಬೇಕು, ಆ ನಿಗದಿತ ಜಾಗ ಇದೆ, ಸ್ಟೋರ್ಸ್ ಅವ್ರದ್ದು ಲೈಸೆನ್ಸ್ ಇರಬೇಕು, ಎಕ್ಸ್ಪ್ಲೋಸಿವ್ ಆ್ಯಕ್ಟ್ ಪ್ರಕಾರ ಏನೇನು ಡಿಪಾರ್ಟ್ಮೆಂಟ್ ಕಡೆಯಿಂದ ರೆಗ್ಯುಲೇಷನ್ ಇದೆ ಆ ಫಾಲೋ ಮಾಡಿ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆ ಇದೆ ಎಲ್ಲರಿಗೂ, ಎಲ್ಲೆಲ್ಲಿ ಇದ್ದರೆ ಮತ್ತು ಯಾರಿಗೆ ಏನು ಮಾಹಿತಿ ಬಂದರೆ ಖಂಡಿತ ನಮ್ಮ ಪೊಲೀಸವ್ರಿಗೆ ಹೇಳಿ ನಾವು ರೇಡ್ ಮಾಡ್ತೀವಿ ಇಲ್ಲಿ. ಇದು ಒಂದು ಇನಿಷಿಯಲ್ ರೇಟ್ ಆಗಿದೆ just. H S R police station ಲಿಮಿಟ್ಸಲ್ಲಿ ಮತ್ತು ಸೌತ್ ಈಸ್ಟ್ ಡಿವಿಷನಲ್ಲಿ ಇದು ಒಂದು ಕುಂಬಲ್ಗೋಡು. ಓಕೆ, ಹ್ಞೂ, ಆಯಿತು.
H S R police station ಮತ್ತು ಸೌತ್ ಈಸ್ಟ್ ಡಿವಿಷನ್ ಅವ್ರು ತುಂಬ ಒಳ್ಳೆ ಕೆಲಸ ಮಾಡಿ ಒಂದು ಟೋಟಲ್ ಹದಿನಾರು ಜನ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಅವರು. ಇವರು ಹದಿನಾರು ಜನ ಅವರು ಒಂದು ಕಾಲ್ ಸೆಂಟರಲ್ಲಿ ಕೆಲಸ ಮಾಡ್ತಿದ್ರು. ಕಾಲ್ ಸೆಂಟರ್ದು ಆಫೀಸ್ ಇದೆ H S R police station ವ್ಯಾಪ್ತಿಯಲ್ಲಿ. ಆ ಕಾಲ್ ಸೆಂಟರ್ದು ಯಾವುದು ಬೋರ್ಡ್ ಇಲ್ಲ, ಹೆಸ್ ಇದು ನೇಮ್ ನೇಮ್ ಪ್ಲೇಟ್ ಏನು ಯಾವುದೂ ಇಲ್ಲ. ಅದೇ ಸೈ ಸೈಬಿಟ್ಸ್ ಅಂತ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಹೆಸರುದಲ್ಲಿ ಅವರು ಎಂಪ್ಲಾಯೀಸ್ ಅವ್ರು ಕೆಲಸ ಮಾಡ್ತಿದ್ರು. ಇದರಲ್ಲಿ ಫಸ್ಟ್ ಫಸ್ಟ್ ಮತ್ತು ಸೆಕೆಂಡ್ ಫ್ಲೋರ್ ಅಲ್ಲಿ ಆಫೀಸ್ ಅವ್ರದ್ದು ಇತ್ತು. ಡೈಲಿ ಸಾಯಂಕಾಲ ಅವರು ಎಲ್ಲ ಎಂಪ್ಲಾಯೀಸ್ ಅವ್ರು ಬಂದು ಆ ಮೇನ್ ಗೇಟ್ ಅದು ಆಮೇಲೆ ಬಂದ್ ಆಗ್ತಿತ್ತು. ಊಟ ಮತ್ತು ಎಲ್ಲ ವ್ಯವಸ್ಥೆ ಅಲ್ಲೇ ಇತ್ತು ಅವ್ರದ್ದು. ಆ್ಯಂಡ್ ಬೆಳಿಗ್ಗೆ ತನಕ ಅವರು ಕೆಲಸ ಮಾಡ್ತಿದ್ರು. ನಮ್ಮದು ಕೆಲವು ಮಾಹಿತಿ ಆಧಾರ ಮೇಲೆ ನಾವು ಅವ್ರು ರೇಡ್ ಮಾಡುವಾಗ ಇದು ಒಂದು ಡಿಜಿಟಲ್ ಅರೆಸ್ಟ್ದು ಒಂದು ಪ್ರಕರಣ ಇದೆ. ಆದರೆ ಇದು ರಿವರ್ಸ್ ನಾವು ಹೇಳ್ಬೋದು. ಇಲ್ಲಿಂದ ಕೂತ್ಕೊಂಡು ಯು ಎಸ್, ಕೆನಡಾ ಮತ್ತು ಇನ್ನಿತರ ಬೇರೆ ಬೇರೆ ಕಂಟ್ರೀಸ್ದು ಪ್ರಜೆಯವ್ರಿಗೆ ಅವರು ಡಿಜಿಟಲ್ ಅರೆಸ್ಟಲ್ಲಿ ಸೈಬರ್ ಫ್ರಾಡಲ್ಲಿ ಶಾಮೀಲಾಗಿದ್ದರು. ಸಂಬಂಧಪಟ್ಟ ನಮಗೆ ಕೆಲವು ಡಾಕ್ಯುಮೆಂಟ್ಸ್ ಸಿಕ್ಕಿದೆ. ಆ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ನಾವು ಇನ್ನೂ ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಎರಡು ಮನೆ ಕೂಡ ರೇಡ್ ಆಗಿದೆ. ಆ ರೇಡ್ ಮನೆಯಲ್ಲಿ ಪಿ ಜಿ ಪಿ ಜಿ ಆಗಿ ಅವ್ರು ಇಟ್ಕೊಂಡಿದ್ರು, ಪಿ ಜಿ ಆಗಿ. ಈಗ ನೋಡಿ, ಇದು ಏನೋ ಡಿಸ್ಪ್ಲೇಲಿದೆ, ಅದು ಅವ್ರದ್ದು ಆಫೀಸ್ ಪ್ರೆಮಿಸಸ್ ಇದೆ. ಯಾವುದು ಅದರಲ್ಲಿ ಹೆಸರು ಇಲ್ಲ, ಮೇಲೆದು ಎಲ್ಲ ಗ್ರೌಂಡ್ ಫ್ಲೋರ್ ಇಲ್ಲ ಮೇಲೆದು. ಆಮೇಲೆ ಅಲ್ಲಿ ನಾವು ಸುಮಾರು monitor, C P Us, keyboards ಮತ್ತು ಬೇರೆ ಬೇರೆ ಇಕ್ವಿಪ್ಮೆಂಟ್ಸ್ ನಾವು ರಿಕವರಿ ಮಾಡಿದ್ದೀವಿ. ಅಲ್ಲಿ ಇಪ್ಪತ್ತೈದಕ್ಕಿಂತ ಇಪ್ಪತ್ತೈದು ಮೊಬೈಲ್ ಫೋನ್ಸ್ ಕೂಡ ಇದೆ. ಇವರೆಲ್ಲ ಬೇರೆ ಬೇರೆ ಸ್ಟೇಟ್ ಅವರು, ಕೆಲವರು ಮಹಾರಾಷ್ಟ್ರ, ಮೇಘಾಲಯ, ಒಡಿಸ್ಸಾ, ಮಧ್ಯಪ್ರದೇಶ್, ವೆಸ್ಟ್ ಬೆಂಗಾಲ್ ಮತ್ತು ಗುಜರಾತ್ ಅವರೆಲ್ಲ ಇದ್ದಾರೆ. ಅವ್ರಿಗೆ ಇಪ್ಪತ್ತೆರಡು ಸಾವಿರ ಮಾತ್ರ ಸಂಬಳ ಸಿಗ್ತಿತ್ತು. ಆದರೆ ನಮ್ಮ ಈಗ ಮಾಹಿತಿ ಪ್ರಕಾರ ಅವ್ರಿಗೆ ಕ್ಯಾಶಲ್ಲಿ ಎಕ್ಸ್ಟ್ರಾ ಕಮಿಷನ್ ಆಧಾರ ಮೇಲೆ ದುಡ್ಡು ಬರ್ತಿತ್ತು. ಇದರಲ್ಲಿ ಏನೇನು ಡಿಜಿಟಲ್ ಅರೆಸ್ಟಲ್ಲಿ ಅವ್ರು ಯೂಸ್ ಮಾಡಿದವೆಲ್ಲ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಅವ್ರಿಗೆ ಒಂದು ಸ್ಕ್ರಿಪ್ಟ್, ಪ್ರತಿಯೊಂದು ಅವ್ರದ್ದು ವರ್ಕ್ ಸ್ಟೇಷನಲ್ಲಿ ಸ್ಕ್ರಿಪ್ಟ್ ಇತ್ತು, ಯಾವ ರೀತಿ ನೀವು ಅಡ್ರೆಸ್ ಮಾಡಬೇಕು, ಯಾವ ರೀತಿ ನೀವು ಐಡೆಂಟಿಫೈ ಆಗಬೇಕು. ಸೊ ವಾಯ್ಸಲ್ಲಿ ಇವರು ಮಾತಾಡ್ತಾಯಿದ್ರು. ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮಗೆ ಡ ಕೆಲವು ಆಧಾರದ ಮೇಲೆ ಮಾಹಿತಿ ಇದೆ. ಅವ್ರ ಪಕ್ ಬೇರೆ ಯಾವುದು ಸ್ಟುಡಿಯೋ ಇಟ್ಕೊಂಡಿರ್ಬೋದು, ಯಾಕೆಂದರೆ ತೋರಿಸ್ಲಿಕ್ಕೆ ನಾವು ಪೊಲೀಸರು ಇದ್ದರೆ ಅದು ಮೋಸ್ಟ್ಲಿ ಇಲ್ಲಿ ಇರಲಿಕ್ಕಿಲ್ಲ, ಬೇರೆ ದೇಶದಲ್ಲಿ ಇರ್ಬೋದು.
ಆ, ಇನ್ನೂ ಸ್ವಲ್ಪ ಈ ಎರಡು ಮೂರು ಈ ಥರ ಸೆಂಟರ್ ಇವ್ರದ್ದು ಲಿಂಕಲ್ಲಿದೆ ಅಂತ ನಮಗೆ ಮಾಹಿತಿ ಗೊತ್ತಾಗಿದೆ. ಆ, ನಾವು ಲೀಗಲ್ ಪ್ರಕಾರ ನಾವು ಮುಂದೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಕೂಡ ಅದರ ಬಗ್ಗೆ ಕೂಡ ಆ್ಯಕ್ಷನ್ ತೊಗೊಳ್ತೀವಿ. ಸೊ ಎರಡು ಪಿ ಜಿಸ್ ಪಿ ಜಿಸಲ್ಲಿ ಇವ್ರು ಎಲ್ಲರೂ ವಾಸ ಮಾಡ್ತಿದ್ರು. ಅವ್ರಿಗೆ ಇನ್ಸ್ಟ್ರಕ್ಷನ್ ಇತ್ತು, ನೀವು ಮನೆಯಿಂದ ಇಲ್ಲಿಗೆ ಹೋಗುವಾಗ ಹಾರ್ಡ್ಲಿ ಅದು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ರೇಡಿಯಸಲ್ಲಿ ಎರಡು ವಾಸದ ಜಾಗ ಇದೆ ಇದೆ ಇದು ಎರಡು ಪಿ ಜಿ. ಅಲ್ಲಿಂದ ಅವರು ಅಲ್ಲಿಗೆ ಹೋಗುವಾಗ ನೀವು ಯಾರ ಜೊತೆಗೆ ಮಾತಾಡಬಾರ್ದು, ನೀವು ಸ್ಟ್ರೇಟ್ ನಿಮ್ಮ ಕೆಲಸಕ್ಕೆ ಹೋಗಬೇಕು, ವಾಪಸ್ ಬೆಳಿಗ್ಗೆ ಬರಬೇಕು ಅಂತ ಇತ್ತು. ಊಟ ಕೂಡ ಅವ್ರಿಗೆ ಅಲ್ಲಿ ಬರ್ತಿತ್ತು. ಸೊ ಇದು ಒಂದು ಹೊಸ ಮೋಡಸ್ ನಮ್ಗೆ ಕಾಣ್ತಾ ಇದೆ. ಬಟ್ ಒಂದು ಎಚ್ಚರಿಕೆ, ಯಾಕೆಂದರೆ ಎರಡು ಮೂರು ಮನೆಯಲ್ಲಿ ಯಾವುದು ನಮಗೆ ಇಲ್ಲಿವರೆಗೆ ಡಾಕ್ಯುಮೆಂಟ್ಸ್ ಯಾವುದು ಸಿಕ್ಕಿಲ್ಲ, ಅವ್ರದ್ದು ಅಗ್ರಿಮೆಂಟ್, ರೆಂಟಲ್ ಅಗ್ರಿಮೆಂಟ್ದು ಅಥವಾ ಯಾವ ಆಧಾರದ ಮೇಲೆ ಇದೆ. ಸೊ ಅದು ಯಾರು ರೆಂಟ್ ಕೊಡ್ತಾ ಇದ್ದಾರೋ ಅವ್ರದ್ದು ಒಂದು ತಪ್ಪಿದೆ, ಈ ಥರ ಮಾಡಬಾರ್ದು. ಅದು ಲೀಗಲಿ ಕೂಡ ಈ ಥರ ಅವ್ರ ಪ್ರೆಮಿಸಸಲ್ಲಿ ಏನು ನಡೀತಾ ಇದೆ ಅವ್ರಿಗೆ ಗೊತ್ತಿರಬೇಕು, ಇಲ್ಲಾಂದರೆ ಅವರು ಪೊಲೀಸ್ ಕಡೆಯಿಂದ ವೆರಿಫೈ ಮಾಡಿಸ್ಬೇಕಾಗಿತ್ತು. ಇವತ್ತು ಅದು ಆಲ್ರೆಡಿ ಅವ್ರಿಗೆ ಪೊಲೀಸ್ ಕಸ್ಟಡಿ ತೊಗೊಳ್ತಾ ಇದ್ರು ಅವರು. ಪೊಲೀಸ್ ಕಸ್ಟಡಿ ತೊಗೊಂಡಾದ್ಮೇಲೆ ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ಆ, ಆ ಏರಿಯಾದಲ್ಲಿ ಇನ್ನೂ ಈ ಥರ ಯಾರು ಮಾಡ್ತಾ ಇರೋ ಅವ್ರ ಬಗ್ಗೆ ಕೂಡ ಕ್ರಮ ತಗೊಳ್ತೀವಿ.
ಇದರಲ್ಲಿ
ಅಮೌಂಟ್ ಟ್ರಾನ್ಸ್ಫರ್ ಬಗ್ಗೆ ನಾನು ಅದೇ ಹೇಳಿದ್ದೇನೆ, ಯಾಕೆಂದರೆ ಇವರೆಲ್ಲ ಮೇನ್ ಎಂಪ್ಲಾಯೀಸ್ ಅಷ್ಟೇ. ಯಾರು ಸೂತ್ರಧಾರ್, ಯಾರು ಮೇನ್ ಅವರ ಅವ್ರ ಬಗ್ಗೆ ನಾವು ತನಿಖೆಯಲ್ಲಿ ಗೊತ್ತಾಗಬೇಕು. ಕೆಲವು ಮಾಹಿತಿ ಬಂದಿದೆ, ನಾವು ಅವ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಬಿಲ್ಡಿಂಗ್ ಓನರ್ ಮೇಲೆ ಕೇಸ್ ಮಾಡ್ತಿದ್ರು, ಬಿಲ್ಡಿಂಗ್ ಓನರ್ ಮೇಲೆ.
ಬಿಲ್ಡಿಂಗ್ ಓನರ್ ಮೇಲೆ ಕೂಡ ಆಗುತ್ತೆ. ಈಗ ನಾನು ಹೇಳಿದ ರೇಡ್ ಮಾಡುವಾಗ ಇಷ್ಟು ಟೋಟಲ್ ಇಪ್ಪತ್ತಾರು ಜನ ಸಿಕ್ಕಿದ್ರು. ಆ ಪೈಕಿ ಕೆಲವರು ಜಸ್ಟ್ ಒಂದೆರಡು ದಿವಸ ಆಗಿತ್ತು ಜಾಯ್ನ್ ಆಗಿ, ಮತ್ತು ಕೆಲವರು ಆ, ಬೇರೆ ಬೇರೆ ಅವ್ರದ್ದು ಯಾವುದು ಸಂಬಂಧ ಇರಲಿಲ್ಲ, ಅದಕ್ಕೆ ಅವ್ರಿಗೆ ನಾವು ಇದು ಮಾಡಿ ಹದಿನಾರು ಜನ ಬಗ್ಗೆ ಕೆಲವು ಮಾಹಿತಿ ಬಂತು, ಅದರಲ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ಟ್ರೈನಿಂಗ್ ಬಗ್ಗೆ ಅಂದರೆ ನಾನು ನಿಮಗೆ ಹೇಳಿದೆಲ್ಲ, ಅಲ್ಲೇ ಅವ್ರಿಗೆ ಸ್ಪಷ್ಟಾಗಿ ಕೊಟ್ಟಿದ್ರು ಏನೇನು ಮಾತಾಡಬೇಕು ಅಂತ. ಕರೆಕ್ಟಾಗಿ ಅವ್ರದ್ದು ಏನು ಪಾಳೆ ಇದೆ, ಅವ್ರ ರೆಂಟ್ ಯಾವ ರೀತಿ ಹೋಗ್ತದೆ, ಅದು ಆ ಭಾಷೆದಲ್ಲಿ ಅವ್ರಿಗೆ ಕರೆಕ್ಟಾಗಿ ಇದೆ. ಸ್ಕ್ರಿಪ್ಟ್ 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 ನಾನು ಡಿಪ್ಸ್ ಡಿಸ್ಪ್ಲೇ ಮಾಡಿದ್ದೀವಿ ನಾವು.
ಇದರಲ್ಲಿ ಇಂಡಿಯನ್ ವಿಕ್ಟಿಮ್ಸೇ ಇಲ್ಲ ಸರ್.
ಹಾಂ.
ಅದು
ಬರೀ ಇಂಡಿಯಾದಲ್ಲಿ ಮಾತ್ರ ಮಾಡ್ತಿದ್ರೆ ನಾವು ಫಾರಿನ್ ಕಂಟ್ರೀಸ್
ಇಲ್ಲ ಇಲ್ಲ ಇಲ್ಲ, ಅದೇ ಹೇಳಿದ್ದೇನೆ, ಇದು ಎಲ್ಲ ಅವ್ರದ್ದು ಮಾರ್ಕೆಟ್ ಇದೆ ಔಟ್ಸೈಡ್, ಉಲ್ಟಾ ರಿವರ್ಸ್.
ಸರ್, ಅಂದ್ರೆ ನಮ್ಗಿಲ್ಲಿ ಡಿಜಿಟಲ್ ಅರೆಸ್ಟ್ ಕೊಕೇನ್ ಇದೆ, ಎಂ ಡಿ ಎಂ ಎ ಇದೆ ನಿಮ್ ಕೊರಿಯರ್ ಅಂತ ಮಾಡ್ತಾರೆ. ಸೊ ಯು ಎಸ್ ಅವ್ರಿಗೆ ಯಾವ ತರ ಮಾಡ್ತಾರೆ?
ಅದೇ ಈಗ ನಾವು ಏನೇನಿದೆ ನಿಮಗೆ ಡಿಸ್ಪ್ಲೇ ಮಾಡಿ ಇಟ್ಟಿದ್ದೀವಿ ಅಲ್ಲಿ. ಕೆಲವು ನಿಮಗೆ ನೀವು ನಾವು ಇನ್ವೆಸ್ಟಿಗೇಷನ್ ಓ I G ಅಂತ ಆಫೀಸ್ ಆಫ್ ಇನ್ವೆಸ್ಟಿಗೇಷನ್ ಅಂದರೆ ಏನೇನೋ ಇದು ಕೊಟ್ಟಿದ್ದಾರೆ, ಬ್ಯಾಚಸ್ ಇದೆ, ಯಾವ ರೀತಿ ಇಲ್ಲಿ ಕೂಡ ಆಗ್ತದೆ ಅದೇ ರೀತಿ ಅವ್ರು ಫಾರಿನ್ ತಕ್ಕಂತೆ ರೆಡಿ ಮಾಡ್ಕೊಂಡಿದ್ರು.
ಡ್ರಗ್ಸ್.
ಡ್ರಗ್ಸ್ ಇಲ್ಲ, ಇದು ಮೋಸ್ಟ್ಲಿ ದುಡ್ಡು ದುಡ್ಡುಗೋಸ್ಕರ ಇದು.
ಎಷ್ಟು ದಿನದಿಂದ
ಫ್ರಾಡ್ ಈಗ ಯಾವುದು ಮನಿ ಟ್ರೇಲ್ ಬಗ್ಗೆ ಈಗ ಕ್ಲಿಯರಿಟಿ ಬರ್ತಾ ಇಲ್ಲ. ಯಾಕೆಂದರೆ ಅವ್ರು ನಾವು ಪಿ ಸಿ ಕಸ್ಟಡಿ ತೊಗೊಳ್ತೀವಿ. ಪ್ಲಸ್ ಮೇನ್ ಸೂತ್ರಧಾರ ಯಾರಾದರೂ ಅವ್ರ ಬಗ್ಗೆ ನಾವು ಪತ್ತೆ ಮಾಡಬೇಕು. ಮೋರೋವರ್ ಅಲ್ಲಿದು ಕಷ್ಟ ಆಗತ್ತೆ ಅಂದರೆ ಯಾರಿಗೆ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು, ಯಾರಿಗೆ ಈ ಥರ ಆಗಿದೆ ಅರೆಸ್ಟ್. ಬಟ್ ಖಂಡಿತ ಇದು ಇಲ್ಲಿ ಈ ಬ್ಯಾಕ್ ಎಂಡ್ ಸಿಕ್ಕಿದ ಮೇಲೆ ನಮಗೆ ಮಾಹಿತಿ ಬಂದೇ ಬರ್ತದೆ ಯಾರಿಗೆ ಈ ಥರ ತೊಂದರೆ ಆಗಿದ್ರೆ. ಸೊ ಅದು ಇಂಪಾರ್ಟೆಂಟ್ ಇದೆ, ಯಾಕೆಂದರೆ ಇವರೆಲ್ಲ ಬರೀ ವರ್ಕರ್ಸ್.
ಕಾಲ್ ಮಾಡಿ ಯಾವ ತರ ಅಪ್ರೋಚ್ ಮಾಡ್ತಾ ಇದ್ದಾರೆ ಅಂದ್ರೆ ಸೈಬರ್ ಫ್ರಾಡ್ ತುಂಬಾ ಇದೆ, ತುಂಬಾ ತರ ಇದಾವೆ ಸೈಬರ್ ಫ್ರಾಡ್.
ಅದ್ರ ಬಗ್ಗೆ ಹಾಂ ಅದ್ರ ಬಗ್ಗೆ
ನಮ್ಮಲ್ಲಾದ್ರೆ ಇ ಡಿ ಸಿ ಬಿ I ಈ ರೀತಿ ಕ್ಲೈಮ್.
ಸೇಮ್ ಅದೇ ರೀತಿ ಇದೆ, ಬಟ್ ಅಲ್ಲಿ ತಕ್ಕಂತೆ ಅವ್ರದ್ದು ಹೆಸರು ತೊಗೊಳ್ತಾಯಿದ್ರು. ಅಲ್ಲಿದ್ದು ಬೇರೆ ಬೇರೆ ಹೆಸರು ಇದೆ.
ಅದು ಎಷ್ಟು ದಿವಸ ಮಾಡ್ತಾರೆ ಸರ್? ಇಂದ ಬಂದ ಯಾರಾದ್ರೂ ಬೇರೆ ಕಡೆಯಿಂದ ಬಂದಿದ್ದಾರೆ?
ಇಲ್ಲ ಇಲ್ಲ, ನಮಗೆ ಕೆಲವು ಮಾಹಿತಿ ಆಧಾರ ಮೇಲೆ ಬಂದಿದೆ, ಅಲ್ಲಿಂದ ಯಾವುದು ಬಂದಿಲ್ಲ.
ಈ ಡಿಜಿಟಲ್ ಅರೆಸ್ಟ್ ಆಗಿರೋ ಬಗ್ಗೆ ವಿಡಿಯೋ ಫೋಟೋಸ್ ಏನಾದ್ರೂ ಸಿಕ್ಕಿದವ?
ಇದೆ ಇದೆ ಇದೆ.
ಈ ಎಂಪ್ಲಾಯೀಸ್ಗೆ ಗೊತ್ತಿದೆ ಸರ್ ಇದೆಲ್ಲ ನಾವು ಫ್ರಾಡ್ ಮಾಡ್ತಾ ಇರೋದು ಅಂತ, ಅಷ್ಟು ಜನ ಎಂಪ್ಲಾಯೀಸ್.
ನ್ಯಾಚುರಲ್ ಆಗಿ ಈ ಥರ ಹೇಳುವಾಗ ಅವ್ರಿಗೆ ಗೊತ್ತು ಗೊತ್ತಿರ್ತದಲ್ಲ, ಅವ್ರು ಏನು ಮಾಡ್ತಾ ಇದಾರೆ ಅವ್ರಿಗೆ ಗೊತ್ತಿರಬೇಕು, ಖಂಡಿತ ಗೊತ್ತಿರಬೇಕು.
ಎಷ್ಟು ಮಂತ್ ಇಂದ ನಡೀತಾ ಇದೆ?
ಇವರೆಲ್ಲ ಯಾರು ಸಿಕ್ಕಿದಾರೋ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಬಂದಿದ್ದಾರೆ ಅವರು. ಬಟ್ ಮೇನ್ ಜನ ಸಿಕ್ಕಿದ ಮೇಲೆ ಗೊತ್ತಾ ಗೊತ್ತಾಗಬೇಕು. ಬಾಡ್ ಆ ಆಫೀಸ್ ಬಾಡಿಗೆ ಎರಡು ವರ್ಷ ಆಗಿದೆ ತೊಗೊಂಡು, ವೆದರ್ ಇದೇ ಕೆಲಸ ಮಾಡ್ತಿದ್ರು ಅಥವಾ ಬೇರೆ ಕೆಲಸ ಅದರ ಬಗ್ಗೆ ಪರಿಶೀಲನೆ ಮಾಡಬೇಕು.
ಆ ಎಂಪ್ಲಾಯಿ ಮಂತ್ಲಿ ಸ್ಯಾಲ್ರಿನೇ ಇಲ್ಲ ಅಷ್ಟೇ
ಸ್ಯಾಲ್ರಿ ಎಷ್ಟು ಕೊಡ್ತಾ ಇದ್ರು ಸರ್?
ಅದೇ ಹೇಳಿದೆ ನಾನು, ಇಪ್ಪತ್ತೆರಡು ಸಾವಿರ ಮಾತ್ರ.
ಸರ್, ಬಿಫೋರ್ that, ಇವಾಗ ಈ ಡಿಜಿಟಲ್ ಅರೆಸ್ಟ್ ಮೋಡಸ್ ಅಲ್ಲಿ ಮಲ್ಟಿಪಲ್ ಲೇಯರ್ಸ್ ಅಲ್ಲಿ ಅವ್ರು ಆಪರೇಟ್ ಮಾಡ್ತಾರೆ. ಈ ಸ್ಪೆಸಿಫಿಕ್ ಕಾಲ್ ಸೆಂಟರ್ ಅಲ್ಲಿ ಅವ್ರದ್ದು ಏಮ್ ಏನಿತ್ತು ಅಂದ್ರೆ ವಿಕ್ಟಿಮ್ಸ್ ಅನ್ನು ಐಡೆಂಟಿಫೈ ಮಾಡೋದಾ ಅಲ್ಲ ಯಾವ ತರ ನಡೀತಿತ್ತು ಅಂತ? ಇವಾಗ ನೀವು ಹೇಳಿದ್ರಿ ಯೂನಿಫಾರ್ಮ್ ಹಾಕೊಂಡು ಅವರನ್ನು ಹೆದರಿಸೋದು, ಅದು ಇನ್ನೊಂದ್ ಕಡೆ ನಡೀತಿರ್ಬೋದಂತ. ಈ ಸ್ಪೆಸಿಫಿಕ್ ಕಾಲ್ ಸೆಂಟರ್ ಅಲ್ಲಿ ಏನ್ ನಡೀತಿತ್ತು?
ಇಲ್ಲ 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 ಇದು ಇದರಲ್ಲಿ ನಾನು ಹೇಳ್ತೇನೆ, ವಾಯ್ಸ್ ಕಾಲಿಂದ ಮಾತ್ರ ನಮಗೆ ಮಾಹಿತಿ ಬಂದಿದೆ. ವಾಯ್ಸ್ ಕಾಲ್ದು ವಿಡಿಯೋಸ್ ಏನು ಬರ್ತಾ ಇದೆ ಅಥವಾ ಸ್ಟುಡಿಯೋದು ಏನು ಸೆಟಪ್ ಇದೆ ಅದು ಇಲ್ಲಿ ಯಾವುದು ನಮಗೆ ಸಿಕ್ಕಿಲ್ಲ. Because ಇವರು ಆಪ್ರೇಟ್ ಮಾಡ್ತಿರೋದು ಫಾರಿನ್ ಕಂಟ್ರೀಸಲ್ಲಿ, ಇಲ್ಲಿಂದ ಅಲ್ಲಿ ಆಪ್ರೇಟ್ ಮಾಡೋದು. So they cannot show Indian police, they have to show foreign police. So ಅದು ಪಕ್ಕಾ ಲಿಂಕ್ ಇರಬೇಕು ಯಾವುದು. ಆ ಲಿಂಕ್ ನಮಗೆ ಈಗ ಇಲ್ಲಿ ಗೊತ್ತಾಗಲಿಲ್ಲ, ಇಲ್ಲಿ ಇದೆಯಾ ಅಥವಾ ಫಾರಿನ್ ಕಂಟ್ರಿಲಿ ಇದೆಯಾ ಗೊತ್ತಿಲ್ಲ. ಬಟ್ ಡೀಟೇಲ್ ಯಾಕಂದರೆ ಈಗ initial stages, so this requires a very detail investigation. ಅದಕ್ಕೋಸ್ಕರ ಜಾಯಿಂಟ್ ಕಮಿಷನರ್ ನೇತೃತ್ವದಲ್ಲಿ ಒಂದು ಟೀಮ್ ನಾನು ಮಾಡಿದ್ದೀನಿ. ಸೆನ್ ಅವರು ಕೂಡ ಇದ್ದಾರೆ, ಮತ್ತು H S R police station ಮತ್ತು ಸೌತ್ ಈಸ್ಟ್ ಡಿವಿಷನ್ದು ಎಲ್ಲ ಟೀಮ್ಸ್ ಮಾಡ್ತೀವಿ. ಯಾಕಂದ್ರೆ ಬೇರೆ ಬೇರೆ ಇದರಲ್ಲಿ ಲಿಂಕ್ಸ್ ಬರ್ತಾ ಇದೆ, ಮಾತ್ರ ಒಬ್ಬ ಇಬ್ಬರು ಸ್ಟಾಫಿಂದ ಮಾಡಲಿಕ್ಕೆ ಆಗಲ್ಲ ಇದು.
ಸರ್, ಚೈನಾ ಪಾಕ್ ಲಿಂಕ್ ಇದೆ ಅಂತ ಒಂದು ಸ್ವಲ್ಪ ದಿನ ಮುಂಚೆ ಸುದ್ದಿ ಬಂದಿತ್ತು ಸರ್. ಅದೇನಾದ್ರು ಪ್ರೈಮ್ ಆಫ್ ಎವಿಡೆನ್ಸ್ ಇದೆ
ಇದರಲ್ಲಿ ಆ ಥರದ್ದು ಕಾಣ್ತಾ ಇಲ್ಲ. ಇದು ಡಿ ಪ್ಯೂರ್ಲಿ ಡಿಜಿಟಲ್ ಅರೆಸ್ಟ್ ಇದೆ ಅಷ್ಟೇ, ಯಾವುದು ಆ ಥರ ಇಲ್ಲ. ಯು ಎಸ್ ಆ್ಯಂಡ್ ಕೆನಡಾದು ಆಪ್, ಯಾಕೆಂದರೆ ಫೋನ್ ಕಾಲ್ಸ್ ಹೋಗ್ತಾ ಇದೆಯಲ್ಲ, ಯು ಎಸ್ ಕೆನಡಾದ ಫೋನ್ ಕಾಲ್ಸ್ ಹೋಗ್ತಾ
ಸರ್, ಇದು ಹೆಂಗ್ ಗೊತ್ತಾಗಿತ್ತು? ಮನೆ ಮನೆ ಪೊಲೀಸ್
ಅಂದ್ರೆ ಕೆಲವು ಕಡೆ ಪಬ್ಲಿಷ್ ಆಗಿದೆ ಅಲ್ವಾ ಆ ತರ ಅಂತ ಅದಕ್ಕೆ.
U S and Canada
ನೀವು ಹೇಳಲಿಲ್ಲ, ನಾನು ಹೇಳಲಿಲ್ಲ.
ಅಲ್ಲ, ಯು ಎಸ್ ಅಂಡ್ ಕೆನಡಾ ಅಲ್ಲ ಸರ್?
ಹೌದು,
ಇಲ್ಲಿನ ವಿಕ್ಟಿಮ್ ಒಬ್ರು ಇಲ್ಲಲ್ಲ ಸರ್ ಸದ್ಯಕ್ಕೆ ಯಾರು ಇಲ್ಲ ಇಲ್ಲಿನ
ವಿಕ್ಟಿಮ್ ಅಲ್ಲಿ ಅವ್ರು ಕೂಡ ಗೊತ್ತಿಲ್ಲ ಇಲ್ಲಿ.
ಯಾರು
ಯಾಕೆಂದರೆ ಇಲ್ಲಿ ಅವ್ರಿಗೆ ನಾವು ಫಾರಿನ್ ಪೊಲೀಸ್ ಅಂತ ಹೇಳಿದರೆ ಯಾರು ಒಪ್ತಾರೆ?
ಇಲ್ಲಿ ತುಂಬಾ ಹೋಗ್ತಾರೆ ಸರ್.
ಹಾಂ,
ನಮ್ಮಲ್ಲಿ ಒಪ್ಬಿಡ್ತಾರೆ sir.
In the uh, Southeast Division, uh, where under H S R police station limits, we have uh, the police have conducted a raid where sixteen people have been arrested. Under the they were operating as a call center, but they were uh, involved in digital arrest through a fake B P O named Cybits Solutions. Under this, they were trying to uh, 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 do fraud on people from other countries, for, for which we have got evidences of from foreign countries. They were trying to uh, use this modus of digital arrest. In this, we have seized many uh, equipments, mobile phones, and uh, sixteen people have been arrested. We are taking police custody and we are going to uh, form teams to find out who were be, who had been frauded till now, what is the amount, and what is their further uh, if links they have in this uh, area.
Which are the countries they were targeting, sir?
Uh, as per information, U S and Canada.
And they are all uh, from uh, Karnataka only, or they are outside?
No, sixteen people who have been arrested are all from outside state.
And what was the role here, sir, in this company they were doing here?
No, they were the call, call takers, and they were uh, calling, and uh, they were the main people who were calling uh, the based on data which they had and trying to defraud the people.
It was a mobile call or internet call?
All internet calls.
Sir, ಇಂದಿರಾನಗರದಲ್ಲಿ ಒಂದು ಕೇಸ್ ಆಗಿದೆ ಸರ್.
ಡಿ ಜಿ ಮನೇಲಿ ಎಕ್ಸ್ ಡಿ ಜಿ ಮನೆ servant theft sir
ಡಿ ಜಿ ಮನೆಯಲ್ಲಿ ಒಬ್ಬ
One by one.
ನಾನು ಮುಗೀತು ಅನ್ಕೊಂಡು ಸರ್.
Approve ಆಗಿಲ್ಲ. Without uniform ಯಾಕಿದ್ದಾರೆ ಅವರು? ಅವ್ರು ಯಾಕೆ ವಿದೌಟ್ ಯೂನಿಫಾರ್ಮ್?
ಲಾಸ್ಟ್ನಲ್ಲಿ ಸ್ವಲ್ಪ ದಿವಸ, ಟೂ ತ್ರೀ ಡೇಸ್.
ಅದೇ ಸ್ವಲ್ಪ ಹಾಕ್ಬಿಟ್ಟು ಟ್ರೈಲರ್ ಬಿಟ್ಬಿಟ್ಟು ಬಿಟ್ಬಿಟ್ರೆ ಹೆಂಗೆ ಸರ್?
ಇದು ಬೇರೆ, ಅದು ಬೇರೆ.
ಅಲ್ಲಲ್ಲ, ಲಾಸ್ಟ್ ಕೆಂಗೇರಿ ಅವ್ರು ಮಾಡಿದ್ರಲ್ಲ, ಅದು ಆಕ್ಚುಲಿ ಒಳ್ಳೆ ಕೇಸ್ ಅದು.
ಬರ್ತದೆ.
ಸ್ವಲ್ಪ ಮಾತ್ರ ಲೀಕ್ ಮಾಡ್ಬಿಟ್ಟು
ಇಲ್ಲ, ಸ್ವಲ್ಪ ಬೇಕಂತ ಸ್ವಲ್ಪನೇ ಮಾಡಿ.
ಹಾಕಿದ್ರು.
ಓಕೆ, ಚಲೋ, thank you. ಹ್ಞೂ,
ಟೀಸರ್ ಫಸ್ಟ್ ಸಿನಿಮಾ ರಿಲೀಸ್.
ಚಲೋ, ಆಯಿತಾ? ಓಕೆ.
ಇದು ಸರ್, ಆ ಸಿ ಎಂ ಮತ್ತೆ ಡಿ ಸಿ ಎಂ ಮನೆಗೆ ಬಾಂಬ್ ಥ್ರೆಟ್ ಮೇಲ್ ಬಂದಿದೆ. ಅದೇನ್ ತಮಿಳ್ನಾಡು ಲಿಂಕ್ ಅಂತೆ. Last previous two years back ಅದೇ ಲಿಂಕ್ ಅಲ್ಲಿ ಒಂದು ಅರೆಸ್ಟೆಡ್ ಆಗಿತ್ತು.
ಮುಂಬೈ ಸರ್, ಮುಂಬೈಯಲ್ಲಿ ಆಗಿರೋ ಕೂಡ ಅದು ಚೆನ್ನೈ ಲಿಂಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಎನಿ ಆ ಥರದ್ದು ಏನಾದ್ರು clue sir, you can arrest like.
ಅದು ಅಲ್ಲಿ ಇಪ್ಪತ್ತೇಳು ಕೇಸ್ ಆಗಿದೆ ಅವರು. Mumbai ಚೆನ್ನೈಯಲ್ಲಿ ಇಪ್ಪತ್ತೆರಡು ಕೇಸ್
ಅದು ಮಾಡ್ತಾ ಇದ್ದಾರೆ ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಅದು ಪರಿಶೀಲನೆ ಮಾಡ್ತಾರೆ, ವೆರಿಫೈ ಮಾಡಿದ್ದಾರೆ.
ಸರ್.
ಅಲ್ಲ, ಮಹಾರಾಷ್ಟ್ರ
ಹ್ಞೂ ಹ್ಞೂ
C B ಏನ್ ಮೌನ ಆಗ್ಬಿಟ್ಟವ್ರ?
police ಚೆನ್ನೈಯಲ್ಲಿ ಲಿಂಕ್ ಬಂದಿದೆ ಅಂತೇನೋ ಹೇಳಿದ್ದಾರೆ ಸರ್.
ಮೊನ್ನೆಯಿಂದ ಮಾತಾಡಲ್ಲ, ಏನು ಇಲ್ಲ, ರೆಸ್ಪಾನ್ಸ್ ಮಾಡಲ್ಲ ಅವರು.
ಇಪ್ಪತ್ತೇಳು ಕೇಸ್ ಆಗಿದಾವೆ ಅಂತ
ನೀವು ಕ್ವಶನ್ ಕೇಳಿ.
ಇದೆಯಾ ಇಲ್ವಾ
ಮುಂಬೈನಲ್ಲಿ ಇಪ್ಪತ್ತೇಳು ಕೇಸ್ ಆಗಿರೋದು.
ಸಿ ಸಿ ಬಿ ಎಲ್ಲ ಎಲ್ಲ ಕೆಲಸ ಸಿ ಬಿನೇ ಮಾಡ್ತಾರೆ.
ಇದರ ಇಲ್ವಾ?
ಆಯ್ತು,
ಆಮೇಲೆ ಮಾತಾಡ್, ನಾ ಮಾತಾಡ್ತೀನಿ.
ಚಲೋ.
Okay.
Sir, ಒಂದು ಕರ್ನಾಟಕ, ಇದು R R Nagar police station limits, Karnataka television association ಅಂತ ಹೇಳಿ, ಇದರಲ್ಲಿ ಈ ಸಿನಿಮಾ ಆಕ್ಟರ್ಗಳು ಅಥವಾ ಈ ಬೆಳ್ಳಿ ತೆರೆಯಲ್ಲಿ ಏನ್ ಕೆಲಸ ಮಾಡ್ತಾರೆ, ಈ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡೋರು, ಅವರೆಲ್ಲ ಎರಡ್ ಸಾವಿರದ ಹದಿನೈದರಲ್ಲಿ ಈ ಹಿಂದೆನೆ ಇರ್ತಾರೆ. ಒಂದು ಅಸೋಸಿಯೇಷನ್ ಮಾಡ್ತಾರೆ. ಅದರಲ್ಲಿ ಒಬ್ಬ ಬಿಲ್ಡರ್ ಬಂದು ಸೇರ್ಕೊಂತಾರೆ. ಎ ಎಸ್ ಬಿ ಬಿಲ್ಡರ್ಸ್ ನಲ್ಲಿ ಭಗೀರಥ, ಹಿಂಗೆ ಬೇರೆ ಬೇರೆಯವ್ರು ಸಿಗ ಸೇರ್ಕೊಂತಾರೆ. ಸೇರ್ಕೊಂಡವ್ರು ಎಲ್ಲರಿಗೂ ಕೂಡ ಒಂದು ತಾವರೆಕೆರೆ ಹತ್ರ ಜಾಗಗಳನ್ನ thirty forty six hundred square feet ಹಾಗೆ ಡಬಲ್ ಸೈಟ್ ಕೊಡ್ತೀನಿ ಅಂತ ಹೇಳಿ ಹೇಳಕ್ ಶುರು ಮಾಡ್ತಾರೆ. ಹಿಂಗೆ ಹೋದವರು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಸುವಂತದ್ದು ಅಥವಾ ಅಗ್ರಿಮೆಂಟ್ ಹಾಕುವಂತ ಕೆಲಸಗಳನ್ನು ಮಾಡ್ತಾರೆ. ಆದ್ರೆ ಈ ತನಕ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ರವಿ ಬೆಳಗೆರೆ ಅವರ ಪುತ್ರಿ ಭಾವನಾ ಬೆಳಗೆರೆ ಏನಿದ್ದಾರೆ, ಹೋಗಿ ಆರ್ ಆರ್ ನಗರದಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಇದಕ್ಕೆ ಯಾರ್ಯಾರಿದ್ರು ಬಿಲ್ಡರ್ಗಳು, ಎ ಎಸ್ ಬಿ ಡೆವಲಪರ್ಸ್ ಮತ್ತು ಉಳಿದವರು ಯಾರಿದ್ದಾರೆ, ಐದಾರು ಜನ ಒಟ್ಟಿಗೆ. ಈಗ ಅವರೆಲ್ಲ ಅರೆಸ್ಟ್ ಆಗಿಲ್ಲ, ಏನಿಲ್ಲ, ಈಗ ಬರೀ ಎಫ್ ಐ ಆರ್ ಮಾತ್ರ ಆಗಿದೆ. ಈ ಆರೋಪಿಗಳ ಮೇಲೆ ಈ ಹಿಂದೆ ಎಂಟೊಂಬತ್ತು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಆದ್ರೆ ಈ ತನಕನೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಆಕ್ಷನ್ ಇಲ್ಲ. ಈವರೆಗೂ ಕೂಡ ಒಬ್ಬನೇ ಒಬ್ಬನು ಕೂಡ ಅರೆಸ್ಟ್ ಮಾಡುವಂತ ಕೆಲಸಗಳು ಮಾಡಿಲ್ಲ. ಇದು ಯಾವ ಒಂದು ಕಾರಣ? ಬರೀ ಒಂದು ಹಾಳೆಯಲ್ಲಿ ಎಫ್ ಐ ಆರ್ ಮಾಡ್ಕೊಳ್ಳುವಂತ ರೀಸನ್ ಅಷ್ಟೇನಾ? ಹಿಂಗೆ ಇದು ಇವ್ರ ಮೇಲೆ ಕೋಕಾ ಆಕ್ಟ್ಗಳು ಅಥವಾ ಬೇರೆ ಯಾವ ಹಾಕುವಂತ ಕೆಲಸ, ರಿಪೀಟೆಡ್ ಕ್ರೈಮ್ಗಳು ಮಾಡ್ತಾ ಇದಾರಲ್ಲ ಸರ್, ಇದಕ್ಕೆ ಆಕ್ಷನ್?
ಹ್ಞೂ ಆಯಿತು, ನೋಡಿ ಚೆಕ್ ಮಾಡ್ತೀನಿ, ಚೆಕ್ ಮಾಡಿ.
ಹಾ, ಇನ್ನೊಂದು ಸರ್, ಈಗ ಕೆಂಗೇರಿ ಲಿಮಿಟ್ಸ್ ನಿಮ್ಮ ಗಮನಕ್ಕೆ, ಆ, ಭಾನುವಾರ ರಾತ್ರಿ ಎಂಟು ಗಂಟೆಗೆ ಮೂರು ಜನ ಮಂಗಳೂರು ಮತ್ತೆ ಪುತ್ತೂರು ಭಾಗದಲ್ಲಿ ಇರ್ತಕ್ಕಂಥ ಹುಡುಗರು ಇಲ್ಲಿ ಯಾವ್ದು ಟಾಟಾ ಮೋಟಾರ್ಸ್ ಎಲ್ಲೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ. ಹಾಂ,
ಮೂರ್ ಜನ ಟೂ ವೀಲರ್ ಅಲ್ಲಿ ಬರ್ತಾರೆ, ಸುಲಿಗೆ ಮಾಡ್ತಾರೆ. ಸುಲಿಗೆ ಮಾಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅಂದ್ರೆ ಮೂರ್ ಸಾವಿರ, ಆರ್ ಸಾವಿರ ಈ ರೀತಿಯಾಗಿ ಅಕೌಂಟ್ ಅಲ್ಲಿ ಪೇ ಮಾಡಿಸ್ಕೊಂತಾರೆ. ಇದನ್ನ ಒನ್ ಒನ್ ಟೂಗೆ ಕಾಲ್ ಮಾಡ್ಕೊಂಡು ಕೆಂಗೇರಿ ಲಿಮಿಟ್ಸ್ ಅಲ್ಲಿ ಹಿಂಗಾಯ್ತು ಸ್ವಾಮಿ, ಶ್ರೀನಿವಾಸಪುರದಲ್ಲಿ ಹಿಂಗಾಯ್ತು ಅಂತೇಳಿ ಹೇಳಿ ಫೋನ್ ಮಾಡಿ ಹೇಳ್ತಾರೆ ಅಕ್ಕಪಕ್ಕದವ್ರು. ಆ ಹುಡುಗರು ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಅಕ್ಕಪಕ್ಕದವ್ರು ಹೇಳ್ತಾರೆ. ಒನ್ ಒನ್ ಟೂ ಅವ್ರು ಬರ್ತಾರೆ, ಆ ಮೂರ್ ಜನ ಹುಡುಗರನ್ನ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನಿದೆ ವಿಚಾರಗಳನ್ನೆಲ್ಲ ಬರ್ಕೊಂತಾರೆ. ಆದ್ರೆ ಎಫ್ ಐ ಆರ್ ಯಾವ್ದು ಕೂಡ ಮಾಡ್ಕೊಳ್ಳಲ್ಲ. ಏನ್ ಮಾಡ್ತಾರೆ, ಒಂದೊಂದ್ ಸಾವಿರ ರೂಪಾಯಿ ಅಮೌಂಟ್ ಗಳನ್ನ ಮೂರು ಹುಡುಗರಿಗೆ ಕೊಟ್ಟು, ಒಬ್ಬ ನಂದೀಶ ಅಂತ ಹೇಳಿ ಒಬ್ಬ ನವೀನ, ಸಾರಿ ನವೀನ ಅಂತ ಹೇಳಿ ಒಬ್ಬ ವ್ಯಕ್ತಿ ಅಲ್ಲಿ ಹೆಡ್ ಕಾನ್ಸ್ಟೇಬಲ್, ಅವನು ಒಂದೊಂದ್ ಸಾವಿರ ಕೊಟ್ಟು ಉಳಿದಿರ್ತಕ್ಕಂಥ ಈ ಮೂರು ಮೊಬೈಲ್ ಅನ್ನು ಕೊಡ್ತೀನಿ, ನೀವು ಯೂಸ್ ಮಾಡ್ಕೊಳ್ಳಿ. ಆ ಮೊಬೈಲ್ ಎಲ್ಲಿ ಅಂದ್ರೆ ಇಲ್ಲಿ ಉಳ್ಸೋಕೋಸ್ಕರ ಮೂರ್ ಜನ ಏನು ಸುಲಿಗೆಕೋರರು ಯಾರಿದ್ದಾರೆ, ರಾಬ್ರಿ ಮಾಡೋರು ಯಾರಿದ್ದಾರೆ, ಅವ್ರು ಉಳ್ಸೋಕೋಸ್ಕರ ಈ ರೀತಿಯಾದಂತ ಪ್ಲಾನ್ ಅನ್ನು ಏನು ಮಾಡ್ಕೊಂಡವರ ಇದು ಶಾಮೀಲ್ ಆಗಿದಾರ. ನವೀನ್ ಯಾಕೆ ದುಡ್ಡನ್ನು ಕೊಟ್ಟ? ಈ ಕೇಸನ್ನು ದಾಖಲಿಸ್ಕೋಬೇಕಲ್ಲ.
ಚೆಕ್ ಮಾಡಿ ಮಾ. ಹ್ಞೂ Check.
Yes sir.
ನಿಮಗೆ ಇಲ್ಲ, ಅದು ಸೌತ್ ವೆಸ್ಟ್ ನಿಮಗೆ.
South West.
ಹಾಂ, ಚೆಕ್ ಮಾಡಿ.
ನನಗೆ ಬರಲ್ಲ ಸರ್, ಚೆಕ್ ಮಾಡಿ.
You are you are aware of this? Check ಮಾಡಿ.
No sir.